ಜೆಡಿಎಸ್ ಪಕ್ಷ ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ಇರ್ಬೋದು. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಅವರವ್ರ ಪಕ್ಷದ ಮುಖಂಡರುಗಳನ್ನ ಹೆಸರು ಹೇಳ್ಕೊಂಡು, ಅವರವ್ರ ಪಕ್ಷದ ಅಭ್ಯರ್ಥಿಗಳನ್ನ ಹೆಸರು ಹೇಳ್ಕೊಂಡು ಹೋಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅದ್ರ ಹೈಕಮಾಂಡ್ ಏನ್ ತೀರ್ಮಾನ ಮಾಡಿಲ್ಲ. ವಿಧಾನಸಭಾ ಚುನಾವಣೆ ಇನ್ನು ಎರಡೂವರೆ ವರ್ಷ ಐತೆ. ಎರಡೂವರೆ ವರ್ಷ ಇದ್ದಂತ ಸಂದರ್ಭದಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಸೀಕಲ್ ರಾಮಚಂದ್ರ ಗೌಡರು ಬರ್ಬೇಕಾ, ಇಲ್ಲಾಂದ್ರೆ ಇರ್ತಕ್ಕಂಥ ರವಣ್ಣರ್ ಬರ್ಬೇಕಂತ ಹೇಳಿ ಪಕ್ಷದ ಹೈಕಮಾಂಡ್ ಅವರು, ಕುಮಾರಣ್ಣವರು, ನಮ್ಮ ವಿಜೇಂದ್ರಣ್ಣವರು, ನಮ್ಮ ನಡ್ಡಾಜಿಯವರು, ನಮ್ಮ ಅಶೋಕ್ ಅಣ್ಣವರು ಎಲ್ಲಾರು ಸೇರಿ, ನಮ್ಮ ಚಿಕ್ಕಬಳ್ಳಾಪುರ ಸುಧಾಕರ್ ಅಣ್ಣವರು ಎಲ್ಲಾರು ಎಂ ಪಿ ಎಲ್ಲಾರು ಸೇರಿ ಡಿಸೈಡ್ ಮಾಡ್ತಾರೆ. ಆದ್ರೆ ಮೊದ್ಲೇ ಡಿಸೈಡ್ ಮಾಡೋದು, ಮೊದ್ಲೇ ಹೇಳೋದು ತಪ್ಪಲ್ವಾ? ಹಂಗಾಗಿ ಅವ್ರು ಹೇಳ್ಬಿಟ್ಟಿದ್ದಾರೆ, ಇರ್ಲಿ ಪರವಾಗಿಲ್ಲ, ನಾವು ಹೇಳ್ಬಿಡ್ತೀವಿ ಸೀಕಲ್ ರಾಮಚಂದ್ರ ಗೌಡ್ರೆ next M L A candidate ಅಂತ. ಏನ್ ತಪ್ಪೇನಿಲ್ಲಲ್ಲ. ಹಂಗಾಗಿ ನಾವು ಎನ್ ಡಿ ಎ ಇರತಕ್ಕಂಥ ಸಂದರ್ಭದಲ್ಲಿ ಯಾರ್ದಾದ್ರೂ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಂತ ಸಂದರ್ಭದಲ್ಲಿ ನಾವು ಸ್ವಲ್ಪ ನೋಡ್ಕೊಂಡು ಮಾತಾಡ್ಬೇಕು. ಯಾಕಂದ್ರೆ ಎಲ್ಲಾರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೇನೆ ಇಲ್ಲಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಕ್ಕಾಗೋದು. ಹಂಗಾಗಿ ಅವರವ್ರ ಪಕ್ಷದ ಅಭಿಮಾನ ಅವ್ರಿಗೆ ಇದ್ದೇ ಇರುತ್ತೆ, ಅದಿರ್ಬೇಕು. ಅದ್ರ ಜೊತೆಲಿ ನಾವೇನ್ ಮಾಡ್ಬೇಕಂದ್ರೆ, ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ನಿಮ್ಗೆಲ್ಲ ಗೊತ್ತು. ಎಲ್ಲ ಗ್ಯಾರಂಟಿಗಳು ಅಂತ ಹೇಳಿದಾದ್ಮೇಲೆ ಎಷ್ಟೊಂದ್ ಜನ ಓಟ್ ಹಾಕ್ಬಿಟ್ಟಿದ್ರು. ಏನೋ ಕೊಡ್ತಾವ್ರಪ್ಪ, ಏನೋ ಮನೆಗೆ ಎಲ್ಲಾರ್ಗೂ ಸೇರಿದ್ರೆ ಐದ್ ಜನ ಇದ್ರೆ ಒಂದ್ ಹತ್ತು ಸಾವಿರ ರೂಪಾಯಿ ಬಂದ್ಬಿಡ್ತದೆ, ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಜೀವನ ಮಾಡ್ಬೋದಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ. ಅವ್ರಿಗೆ ಗೊತ್ತಿಲ್ಲ, ಎಣ್ಣೆಯಿಂದ ಹಿಡಿದು ದೀಪಕ್ಕೆ ಹಾಕೋ ಎಣ್ಣೆ, ಈ ಎಣ್ಣೆಯಿಂದ ಹಿಡಿದು, ನೀರಿಂದ ಹಿಡಿದು, ಕರೆಂಟ್ ಬಿಲ್ ಇಂದ ಹಿಡಿದು, ಪೆಟ್ರೋಲ್ ಇಂದ ಹಿಡಿದು, ಡೀಸೆಲ್ ಇಂದ ಹಿಡಿದು, ತರಕಾರಿಯಿಂದ ಹಿಡಿದು, ಇಲ್ಲಿ ಬೀದಿ ಬದಿಯಲ್ಲಿ ಏನು ತರಕಾರಿ ಇನ್ನೊಂದು ಮತ್ತೊಂದು ಫೋನ್ ಪೇ ಇಟ್ಕೊಂಡು ಇದ್ರ ಗಿದಾಕ್ರಣ ಅನ್ನೋ ಲೆಕ್ಕಾಚಾರ ಹೇಳ್ತಾರೆ. ಎಲ್ಲರಿಗೂ ರೇಟ್ ರೈಸ್ ಮಾಡಿ ಇವತ್ತು ಆ ಬೀದಿ ಬದಿಯಲ್ಲಿ ಇರ್ತಕ್ಕಂಥ ಅಂಗಡಿಗಳವರು ಅವ್ರಿಗೆ ಇಡೀ ಇಡೀ ಶಾಪ ಆಗ್ತಾ ಇದ್ದಾರೆ. ನಾವೇನಾದ್ರೂ ಇಂಥ ಶಾಪಗಳು ಹಾಕೊಳ್ಳಂತ ಸಂದರ್ಭದಲ್ಲಿ ನಾವೇನಾದ್ರೂ ಇದ್ರೆ ಒಂದೇ ಒಂದ್ ದಿನ ಅಧಿಕಾರದಲ್ಲಿ ಕುತ್ಕೊಂತ ಇರಲ್ಲ, ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ತಾ ಇದ್ರು. ಮಾನ ಮರ್ಯಾದೆ ಇದ್ರೆ ಆ ಮಾನ ಮರ್ಯಾದೆ ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ, ಆ ಪಕ್ಷದ ಮುಖಂಡರುಗಳಿಗೆ ಇಲ್ಲ. ಹಂಗಾಗಿ ಇವತ್ತು ಜನ ತೂಚಿ ಅಂತ ಉಗಿತಾ ಇದ್ರೇನು. ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಕರೆಂಟ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು, ಹೆಣ್ಮಕ್ಳು ಫ್ರೀ ಬಸ್ ಅಂತ ಹೇಳಿದ್ರು, ಯುವಕರಿಗೆ ಎರಡ್ ಸಾವಿರ, ಪಿ ಯು ಸಿ ಅವ್ರಿಗೆ, ಡಿಗ್ರಿ ಓದೋರ್ಗೆ ಮೂರ್ ಸಾವಿರ ರೂಪಾಯಿ ಅಂತ ಹೇಳಿದ್ರು. ಇಲ್ಲಿ ಯುವಕರು ಎಷ್ಟು ಜನ ಇದ್ರು ಕೈ ಎತ್ರಿ ನೋಡೋಣ. ಮುದುಕರಲ್ಲ ಆ ಯುವಕರು. ನೀನ್ ಯುವಕನಲ್ಲೇನಾ?
ಯುವಕರಲ್ಲ, ನಿಮ್ ಯಾರ್ಯಾರಿಗೆ ಎರಡ್ ಸಾವಿರ ಮೂರ್ ಸಾವಿರ ಬರುತ್ತೆ? ಜೋರಾಗಿ ಹೇಳ್ಬೇಕು. ಯಾರಿಗೂ ಬರಲ್ಲ ಅಂದ್ರೆ ನೀವು ಲೆಕ್ಕ ಹಾಕೊಳ್ಳಿ. ನಮ್ ರೂಟಲ್ಲಿ ಮೊದ್ಲು ಎಷ್ಟು ಬಸ್ ಬರ್ತಾ ಇತ್ತು, ನಮ್ ಸ್ಕೂಲ್ ಮಕ್ಕಳಿಗೆ ಎಷ್ಟು ಅನುಕೂಲ ಆಗೋದು. ಇವತ್ತು ಹೆಣ್ಮಕ್ಳಿಗೆ ಫ್ರೀ ಅಂತ ಹೇಳಿದ್ದಾದ್ಮೇಲೆ ಇವತ್ತು ಬಸ್ ಎಷ್ಟು ಕಮ್ಮಿ ಆಗಿದೆ, ಎಷ್ಟು ಡಕೋಟಾ ಎಕ್ಸ್ಪ್ರೆಸ್ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಗೂ ಗೊತ್ತು. ಹೆಣ್ಮಕ್ಳು ಬಸ್ಗಳಲ್ಲಿ ಹೋದ್ರೆ ರಿಪೇರಿ ಆದ್ರೆ ತಳ್ಳಕ್ ನಮ್ ಗಂಡ್ಮಕ್ಳು ಇರೋರು. ಇವತ್ತು ಹೆಣ್ಮಕ್ಳೇ ತಳ್ಳಬೇಕು, ಅವ್ರ ಕೈಯಲ್ಲಿ ಆಗಲ್ಲ ಅಂದ್ರೆ ಬಸ್ ಅಲ್ಲೇ ಇರ್ಬೇಕು. ಈ ತರ ಪರಿಸ್ಥಿತಿ ತರೋ ಇವತ್ತು ಕರೆಂಟ್ ಬಿಲ್ ಜಾಸ್ತಿ ಮಾಡಿ, ನೀರು ಬಿಲ್ ಮಾಡಿ, ಪ್ರತಿಯೊಂದು ಜಾಸ್ತಿ ಮಾಡಿ, ಸಾರಾಯಿ ಬಿಲ್ ಜಾಸ್ತಿ ಮಾಡಿ, ಇಲ್ಲಿ ಎರಡ್ ಸಾವಿರ ರೂಪಾಯಿ ಅಮ್ಮನ್ ಕೊಡೋದು, ಅಪ್ಪನ ಹತ್ರದಿಂದ ಐದ್ ಸಾವಿರ ರೂಪಾಯಿ ಇಸ್ಕೊಳ್ಳೋದು. ಏನು ಆ ಲೆಕ್ಕ ಈಗಲೂ ಮೂರ್ನಾಲ್ಕು ತಿಂಗಳಿಂದ ಬಂದಿಲ್ಲ. ಆ ಅಮ್ಮನ್ ತಾಯಿ ಮಂತ್ರಿ ಕೇಳಿದ್ರೆ ಕೊಡ್ತೀರಿ, ಎಲೆಕ್ಷನ್ ಹತ್ರ ಬಂದ ಕೊಡ್ತೀರಿ, ಎಲ್ಲ ಸೇರಿಸಿ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೂರ್ ತಿಂಗಳು ಸೇರಿಸಿ ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರು ಎಲೆಕ್ಷನ್ ಗಿಮಿಕ್ಕೋಸ್ಕರ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಈ ತೆಲಂಗಾಣ ನೋಡಿದ್ರಿ, ನಮಗ್ ತಿಂಗಳಿಗೆ ಆರ್ ಸಾವಿರ ರೂಪಾಯಿ ಶಾರ್ಟೇಜ್ ಇದೆ, ನಾವು ಸರ್ಕಾರಿ ಇದ್ರಲ್ಲಿ ಇರ್ತಕ್ಕಂತ ಇವ್ರಿಗೆ ಸಂಬಳ ಕೊಡಕ್ಕೂ ನಮಗ್ ಕಾಸಿಲ್ಲ, ಈ ಫ್ರೀ ಗ್ಯಾರಂಟಿಗಳನ್ನೋದನ್ನ ಕೊಟ್ಟು ನಾವು ತಪ್ಪು ಮಾಡ್ಬಿಟ್ರಿ ಅಂತ ಹೇಳಿ ಅಲ್ಲಿ ತೆಲಂಗಾಣದಲ್ಲೂ ಹೇಳ್ತಾರೆ ಮುಖ್ಯಮಂತ್ರಿಗಳು. ಇಲ್ಲಿ ಡಿ ಕೆ ಶಿವಕುಮಾರ್ ನಾವೇನ್ ಬರ್ಕೊಟ್ಬಿಟ್ಟಿದ್ದೀರಾ, ಹೇಳಿದ್ರೆ ಎಲೆಕ್ಷನ್ ಅಲ್ಲಿ ಎಷ್ಟು ತಿಂಗಳಾಯ್ತು ಅಷ್ಟು ಕೊಟ್ಟಿದ್ದೀರಿ, ಎಷ್ಟು ಆದ್ಮೇಲೆ ಕೊಡಲ್ಲ ಅಂತ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರು. ಅದಾದ್ಮೇಲೆ ಅವ್ರು ಬಸ್ ರಾಯರೆಡ್ಡಿ ಅವರು ಹೇಳ್ತಾರೆ, ಸಿ ಎಂ ಫೈನಾನ್ಸ್ ಸೆಕ್ರೆಟರಿ ಅವರು, ಈ ಗ್ಯಾರಂಟಿಗಳಿಂದ ನಾವು ಡೆವಲಪ್ಮೆಂಟ್ ಮಾಡಕ್ಕಾಗಲ್ಲ, ಈ ಗ್ಯಾರಂಟಿಗಳನ್ನ ಏನಾದ್ರು ಬೇಡ ಅಂತ ಹೇಳ್ಬಿಟ್ಟು ಏನಾದ್ರು ಹೇಳಿದ್ರೆ ನಿಮ್ ಊರಿಗೆ ಏನಾದ್ರು ರಸ್ತೆ ಇನ್ನೊಂದು ಮತ್ತೊಂದು ನೀರ ಗೀರ ಇನ್ನೊಂದು ಮತ್ತೊಂದು ಕೊಡ್ತೀರಿ, ಇಲ್ಲಾಂದ್ರೆ ಒಂದೇ ಒಂದು ಕಿಲೋಮೀಟರ್ ಡೆವಲಪ್ಮೆಂಟ್ ಆಗಲ್ಲ, ಮಾಡಕ್ಕಾಗಲ್ಲ ಅಂತ ಅವ್ರ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರು ಹೇಳ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ನಮ್ ದೇಶದಲ್ಲಿ ಯಾರೇ ಇದ್ರು ಕೂಡ ನಮ್ಮ ಮಾತು ಕೇಳ್ಕೊಂಡೆ ಹಿಂದೂಸ್ತಾನ ಯಾವ್ದಿದ ಹಿಂದೂಸ್ತಾನ. ನಮ್ಮ ಮಾತು ಕೇಳದೆ ಇರ್ತಕ್ಕಂಥವ್ರು ಯಾರು ನಮ್ ಬೇಡ ಅಂತ ಹೇಳಿ ಹೋದ್ರೆ ಅವರೆಲ್ಲ ಪಾಕಿಸ್ತಾನದಲ್ಲಿ ಅವರೇ. ಅದಕ್ಕೋಸ್ಕರ ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೋ ಅವ್ರು ದಯವಿಟ್ಟು ಹೋಗ್ಬಿಟ್ರಿ ಪಾಕಿಸ್ತಾನಕ್ಕೆ, ಅವರು ಭಿಕ್ಷೆ ಬೇಡ್ತಾವ್ರು, ನೀವು ಭಿಕ್ಷೆ ಬೇಡ್ಕೊಂಡಿದ್ದವ್ರಿ. ಅದು ಬಿಟ್ಟು ಇಲ್ಲಿರೋದೇ ಆದ್ರೆ ಈ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕಾಗುತ್ತೆ. ಆ ನಿಟ್ಟಲ್ಲಿ ಇವತ್ತು ಸೀಕಲ್ ರಾಮಚಂದ್ರಗೌಡರ ಏನು ಅಭಿನಂದನಾ ಸಮಾರಂಭ ನೀವು ಇಟ್ಕೊಂಡಿದ್ದೀರಿ, ಎರಡು ಹೋಬ್ಳಿ ಸೇರಿ ನಿಮ್ಗೆಲ್ಲ ಆ ಭಗವಂತ ಭಾರತ್ ಮಾತೆ ಒಳ್ಳೇದ್ ಮಾಡ್ಲಿ. ಸೀಕಲ್ ರಾಮಚಂದ್ರಗೌಡರನ್ನು ಮುಂದಿನ ಶಾಸಕರಾಗಿ ನಮ್ಮ ವಿಧಾನಸೌಧಕ್ಕೆ ಹೋಗ್ಲಿ. ನಾವು ನೋಡ್ರಿ, ಅಧಿಕಾರಕ್ಕೋಸ್ಕರ ಕಿತ್ತಾಡೋರಲ್ಲ, ಎಂ ಪಿ ಮಾಡಿದ್ರು ನೀವೆಲ್ಲಾರು. ಹೈಕಮಾಂಡ್ ತೀರ್ಮಾನ ಮಾಡ್ತು, ರೇ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅಂತ ನನ್ನ ತಮ್ಮ ಓಟ್ ಹಾಕ್ರಿ ಅಂತ ಹೇಳಿ ನಾವು ಜೊತೆ ನಿಂತ್ಕೊಂಡು ಓಟ್ ಹಾಕಿ ಅವ್ರನ್ನ ಕೆಲಸ ಮಾಡಿ ನೀವೆಲ್ಲ ಸೇರಿ ಗೆಲ್ಸ್ಕೊಟ್ರಿ. ಆತರ ನಾವೆಲ್ಲ ಕಾರ್ಪೊರೇಟರ್ ಆಗಿದ್ದಂತವ್ರನ್ನ ಎಂ ಪಿ ಮಾಡಿರ್ತಕ್ಕಂಥವ್ರು ನೀವೇ, ನೆಕ್ಸ್ಟ್ ನೀವು ಸೀಕಲ್ ರಾಮಚಂದ್ರ ಗೌಡ್ರನ್ನ ಎಂ ಎಲ್ ಎ ಮಾಡಂತದ್ದು ನೀವೇ. ಜನಾದೇಶ ಬಿಟ್ಟು ಜನ ತೀರ್ಮಾನ ತಗೊಂಡ್ರೆ ಅದಕ್ಕೆ ಮುಂದೆ ಯಾರು ದೊಡ್ಡವರಿಲ್ಲ. ಪಕ್ಷದಲ್ಲಿ ಏನ್ ಡಿಸೈಡ್ ತಗೊಂತಾರೋ ಅದಕ್ಕೆಲ್ಲ ನಾವು ಭದ್ರಾಗಿರೋಣ, ನಾವು ಪಕ್ಷ ಸಂಘಟನೆಯಲ್ಲಿ ನಾವೆಲ್ಲ ತೊಡ್ಕೊಳ್ಳೋಣ ಅಂತ ಹೇಳಿ ಸೀಕಲ್ ರಾಮಚಂದ್ರ ಗೌಡರು ಇವತ್ತು ಶ್ರಾವಣ ಮಾಸದ ಮೊದಲನೇ ವಾರ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿರೋ ತಲಕಾಯಿ ಬೆಟ್ಟಕ್ಕೆ ಅವ್ರ ಆಶೀರ್ವಾದ ಇರ್ಲಿ. ರಾಜಣ್ಣವರು ಮತ್ತೆ ಸೀಕಲ್ ರಾಮಚಂದ್ರ ಗೌಡರು ಜೋಡೆತ್ತುಗಳ ರೀತಿಯಲ್ಲಿ ಕೆಲಸ ಮಾಡಿ ಅವರೆಲ್ಲರಿಗೂ ನೀವೆಲ್ಲರೂ ಸಹಕಾರ ಕೊಟ್ಟು ನಮ್ಮಲ್ಲಿ ಯಾವುದೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿಲ್ದಿರ ಕೋಪ ಮಾಡ್ಕೊಂಡ್ರೆ ಬಿ ಪಿ ಶುಗರ್ ಎಲ್ಲ ಬಂದ್ಬಿಡೋದು, ತಲೆಯಲ್ಲಿ ಇಟ್ಕೊಂಡ್ಬಿಡ್ರಿ. ಏನಾದ್ರೆ ಹೋಗೋವಾಗ ನಾವ್ ಏನೇ ಎತ್ಕೊಂಡು ಹೋಗಲ್ಲ, ಒಬ್ರು ಆ ಕಡೆ ತಿರ್ಕೊಂಡು ಹೋಗೋದು, ಈ ಕಡೆ ತಿರ್ಕೊಂಡು ಹೋಗೋದಿಲ್ಲ. ನಮ್ಮನ್ನ ನೋಡ್ತಾ ಇರ್ತಾರೆ ಜನ, ನಮ್ ಲೀಡರ್ಗಳು. ಸಣ್ಣ ಪುಟ್ಟ ಮುಖದಲ್ಲಿ ಚೇಂಜಸ್ ಇದ್ರೆ ಕೂಡ ಮನ್ಸಮಣ್ಣ ಏನೋ ಕೋಪ ಮಾಡ್ಕೊಂಡವನೆ, ರಾಜಣ್ಣ ಏನೋ ಕೋಪ ಮಾಡ್ಕೊಂಡವನೆ, ಇಲ್ಲಾಂದ್ರೆ ಆನಂದ್ ಗೌಡ್ರು ಕೋಪ ಮಾಡ್ಕೊಂಡವ್ರೆ. ಒಂದು ಸಲ ಅವಕಾಶ ಕೊಡ್ತಾರೆ, ಒಂದು ಸಲ.